ರಾಷ್ಟ್ರೀಯ ವುಶು ಪಂದ್ಯಾವಳಿಗೆ shivamogga ದ ಮೊಹಮ್ಮದ್ ಬಿಲಾಲ್ ದರ್ವೇಶ್ ಅವರು ಆಯ್ಕೆಯಾಗಿದ್ದಾರೆ. ಇವರು shivamogga ಜಿಲ್ಲಾ ಕರಾಟೆ ಅಸೋಸಿಯೇಷನ್ ಅಧ್ಯಕ್ಷ ಮತ್ತು ಜಿಲ್ಲಾ ವುಶು ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಮುಕೀಬ್ ಅಹಮದ್ ದರ್ವೇಶ್ ಹಾಗೂ ಜುಗುನು ದಂಪತಿಯ ಪುತ್ರ. shivamogga ದ ಇಂಪೀರಿಯಲ್ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ. shivamogga ಜಿಲ್ಲಾ ವುಶು ಸಂಸ್ಥೆ ಅಧ್ಯಕ್ಷ ಅಬ್ದುಲ್ ಘನಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಕ್ರೀಡಾಪಟು ಮೊಹಮ್ಮದ್ ಬಿಲಾಲ್ ದರ್ವೇಶ್ ಅವರನ್ನ ಪರಿಚಯಿಸಿ ಅಭಿನಂದಿಸಿದರು. ಬಿಲಾಲ್ ದರ್ವೇಶ್ ಅವರು ದಾವಣಗೆರೆಯಲ್ಲಿ ನಡೆದ ರಾಜ್ಯ ಮಟ್ಟದ ವುಶು ಆಯ್ಕೆಯಲ್ಲಿ ಭಾಗವಹಿಸಿ ಹದಿನೇಳು ವರ್ಷದೊಳಗಿನ ತೆವಲೋ ನನ್ ಕ್ವಾನ್ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದು ನಂತರ ಕೊಯಮತ್ತೂರಿನಲ್ಲಿ K P R institute of technology and ಮ್ಯಾನೇಜ್ಮೆಂಟ್ನಲ್ಲಿ July ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೆ ನಡೆಯುವ ರಾಷ್ಟ್ರೀಯ ವುಶು ಪಂದ್ಯಾವಳಿಗೆ ಆಯ್ಕೆಯಾಗಿದ್ದಾರೆ. ಬಿಲಾಲ್ ದರ್ವೇಶ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ ತಮ್ಮ ಸಾಧನೆಗೆ ನೆರವಾದ ಪ್ರತಿಯೊಬ್ಬರಿಗೂ ಧನ್ಯವಾದ ಸಲ್ಲಿಸಿದರು.
shivamogga ದಲ್ಲಿರುವಂಥ ಶಾಲೆಯಲ್ಲಿ ಒಬ್ಬ ಬಡ ವಿದ್ಯಾರ್ಥಿಯಾಗಿ ಇವತ್ತು ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಆಗಿರೋದು ನಮಗೆಲ್ಲರಿಗೂ ಒಂದು ಹೆಮ್ಮೆಯ ವಿಷಯ. ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಆಗಿದ್ದಾರೆ ವುಶು ಅಸೋಸಿಯೇಷನ್ನಿಂದ. ಸುಮಾರು ಅವರು ನಮ್ಮ ರಾಜ್ಯ ಮಟ್ಟದಲ್ಲೂ ಸಹ ಮೊನ್ನೆ ನಡೆದಂಥ ದಸರಾದಲ್ಲಿ ಭಾಗವಹಿಸಿದರು, ಅಲ್ಲೂ ಸಹ ಗೆದ್ಕೊಂಡು ಬಂದಿದ್ದರು. ಮತ್ತು ಮೊನ್ನೆ ರಾಷ್ಟ್ರ ಮಟ್ಟದಲ್ಲೂ ಸಹ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಾಷ್ಟ್ರಮಟ್ಟಕ್ಕೆ ಹೋಗಿದ್ರು, ಅಲ್ಲಿ ಗೆ ಗೆಲ್ಲೋದಕ್ಕಾಗಿದ್ದಿಲ್ಲ. ಈ ಸಲ shivamogga ವುಶು ಅಸೋಸಿಯೇಷನ್ನಿಂದ ಅವರಿಗೆ ಶುಭಾಶಯವನ್ನು ನಾವೆಲ್ಲರೂ ಸಹ ಕೋರ್ತಾ ಇದ್ದೀವಿ. ಅವರು shivamogga ಕ್ಕೆ ಒಂದು ಕೀರ್ತಿ ತೊಗೊಂಡು ಬರಬೇಕು ಅಂತ ಹೇಳಿ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ, ಇದು ರಾಷ್ಟ್ರೀಯ ಗೇಮ್, ಇದು ವುಶು ಅಂತಾರಾಷ್ಟ್ರೀಯ ಗೇಮ್, ಇದು ಒಲಿಂಪಿಕ್ಕಿಗೆ ಅಥ್ಲೆಟ್ಸ್ ಆಗಿರುವಂಥ ಗೇಮ್ ಇದು. ಅದಕ್ಕಾಗಿ ನಮ್ಮೆಲ್ಲರ ಶುಭ ಹಾರೈಕೆ ಅವ್ರ ಮೇಲೆ ನಂದು ಆಗಲಿ, ನನ್ನ ವುಶು ಅಸೋಸಿಯೇಷನ್ ನಮ್ಮ ಮಾಧ್ಯಮ ಮಿತ್ರರದ್ದು ಅವರಿಗೆ ದೊಡ್ಡ ಮಟ್ಟದಲ್ಲಿ ಆಶೀರ್ವಾದ ಇರಲಿ ಅಂತ ಹೇಳಿ ವುಶು ಅಸೋಸಿಯೇಷನನ್ನು ಬಯಸುತ್ತದೆ. ಮತ್ತು ಇದು ನಡೀತಾ ಇರೋದು ಜುಲೈ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೂ ಕೊಯಂಬತ್ತೂರಿನಲ್ಲಿ ನಡೀತಾ ಇದೆ. ಅವರು ಇವತ್ತು ಮಧ್ಯಾಹ್ನ shivamogga ದಿಂದ ಹೊರಟು ನಾಳೆ ಬೆಳಗ್ಗೆ ಕೊಯಮತ್ತೂರು ತಲುಪ್ತಾರೆ ತಲುಪಲಿದ್ದಾರೆ.
ಅದರಲ್ಲಿ ವುಶು ಒಂದು ಇವೆಂಟ್ ಬರುತ್ತೆ. ವುಶು ಅಲ್ಲಿ ಎರಡು ಇವೆಂಟ್ ಬರುತ್ತೆ, ಸ್ಯಾಂಡಾ ಮತ್ತು ಸ್ಯಾನ್ಶು, ಸ್ಯಾಂಡಾ ಮತ್ತು ತಾಲು ಅಂತ. ಸ್ಯಾಂಡಾ ಅದು ಫೈಟಿಂಗ್ ಥರ, ಕಿಕ್ ಬಾಕ್ಸಿಂಗ್ ಥರ ಫೈಟ್ ಮಾಡಬೇಕು. ತಾಲು ಅಂದರೆ ಅದು ಕತ್ರಿಯಲ್ಲಿ, ಸೋಲ್ಡಲ್ಲಿ ಮತ್ತು ಸ್ಟಿಕ್ಸ್, ಬೈ ಹ್ಯಾಂಡ್ಸ್ ಎಲ್ಲ ಮಾಡಬೇಕು. ಅದು ಅದಲ್ಲಿ ನ್ಯಾಂಕೋನ್ ಅಂತ ಇವೆಂಟ್ ಇದೆ, ಅದಲ್ಲಿ ಭಾಗವಹಿಸ್ತಾ ಇದ್ದೀನಿ. ನ್ಯಾಂಕೋನ್ ಇವೆಂಟು ಅದು ವುಶು ಅಲ್ಲಿ ತಾಲು ಅಲ್ಲಿ ಒಂದು ಇವೆಂಟ್ ಅದು. ಮತ್ತು ವುಶುಲ್ಲಿ ಸ್ಟೇಟ್ ಲೆವೆಲ್ ದಾವಣಗೆರೆಯಲ್ಲಿ ನಡೀತಾ ಇತ್ತು ನ್ಯಾಷನಲ್ ಸೆಲೆಕ್ಷನಲ್ಲಿ, ಅದರಲ್ಲಿ ನಾನು ಸೆಲೆಕ್ಟ್ ಆಗಿದ್ದೀನಿ. ಮತ್ತು ವುಶು ಅಂದರೆ martial arts game. Wu means mast arts, shu means arts, martial arts. This is the game of wushu. This ಈ ಗೇಮು ಇಂಟರ್ನ್ಯಾಷನಲ್ ಲೆವೆಲ್ ಮತ್ತು ಒಲಿಂಪಿಕಲ್ಲಿ ಅಥರಸ್ ಆಗಿದೆ. ಮತ್ತು this game is very benefits for all students, because this game for all students get the free seats and more benefits from this game.